ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪಶುವೆನಿಸದ ಮಲಸುರದೇನು, ಮರವೆಂದೆನಿಸದ ಸಮಕಲ್ಪವೃಕ್ಷ, ಕಲ್ಲೆನಿಸಿಕೊಳ್ಳದಿಹ ಮಿಸುಪ ಚಿಂತಾರತ್ನ, ಕಣಿಯೆನಿಸಿಕೊಳ್ಳದಿಹ ಮಹಾಪುರುಷ, ತೃಣವೆನಿಸಿಕೊಳ್ಳದಿಹ ಹೊಸ ಮರುಜವಣಿ, ಮನಂ ನುಡಿ ನೋಟ ಕೈಗಳೆಸೆವುತಿಹ ಪಂಚಪರುಷವಾಗಿ ರಂಜಿಸುವ ಬಸವ ದಂಡಾಧೀಶ ಶರಣು ಮತ್ಪ್ರಾಣೇಶ ಭವನಾಶ ಭಕ್ತಿಕೋಶ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ BASAVANNA ನವರನ್ನು ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಆತ್ಮೀಯ ಶರಣಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಒಬ್ಬನೇ ಭಗವಂತ, ಏಕಾಗ್ರತೆ ಇಲ್ಲ, ನಿಷ್ಠೆ ಇಲ್ಲ, ಕಾಯುವಂಥ ತಾಳ್ಮೆ ಇಲ್ಲ, ಸಮರ್ಪಣಾ ಭಾವನೆ ಇಲ್ಲ. ಇಂಥ ಯಾವ ಇವು ಎಷ್ಟು ಮನಸ್ಸಿನ ಚಂಚಲತೆ ಅಂದರೆ ಆಗದ ಗುಡಿಗೆ ಕೆರಹಿನ ಧ್ಯಾನವಲ್ಲದೆ ದೇವರ ಧ್ಯಾನವಿಲ್ಲ. ಕೆಲವರೆಲ್ಲ 20,000 30,000 ಗಟ್ಟಲೆ ಖರ್ಚು ಮಾಡಿಕೊಂಡು ದೇವ್ರ ಗುಡಿ ಸುತ್ತಕ್ಕೆ ಹೋಗಿರ್ತಾರೆ. ದೇವಸ್ಥಾನ ಸುತ್ತಕ್ಕೋಗಿ ದೇವಸ್ಥಾನದ ಹೊರಗೆ ಚಪ್ಪಲಿ ಬಿಟ್ಟೋಗಿರ್ತಾರೆ, ಒಳಗಡೆ ಸುತ್ತೊಡಿತಿರ್ತಾರೆ. ಮನಸ್ಸು ಏನು ವಿಚಾರ ಮಾಡ್ತಿರೋದು ಗೊತ್ತಾ? ನಿನ್ನೆ ಮನೆ ಇನ್ನೂ 200-300 ರೂಪಾಯಿ ಕೊಟ್ಟು ಚಪ್ಪಲಿ ತೊಗೊಂಡು ಬಂದೀನಿ, ಹೊರಗೆ ಬಿಟ್ಟು ಬಂದೀನಿ, ಯಾರು ಹಾಕ್ಕೊಂಡು ಹೋಗ್ತಾರೋ ಯಾರು ತಗೊಂಡು ಹೋಗ್ತಾರೋ ಮನಸ್ಸು ವಿಚಾರ ಮಾಡ್ತಿರುತ್ತೆ. ದೇಹ ಮಾತ್ರ ಆಗದ ಕೆರಹ ಹೊರಗೆ ಕಳಚಿ ದೇವರ ಗುಡಿಗೆ ಹೋಗಿ ಕೆರಹಿನ ಧ್ಯಾನವಲ್ಲದೆ ದೇವರ ಧ್ಯಾನವಿಲ್ಲ. ಅಕ್ಬರ್ ರಾಜ ನಮಾಜ್ ಮಾಡ್ಲಿಕ್ಕೆ ಹೋಗಿದ್ದ ಒಂದ್ಸರಿ. ಅವನು ಬೇಟೆ ಆಡ್ಲಿಕ್ಕೆ ಹೋಗಿದ್ದ. ಅವರು ದಿವ್ಸಕ್ಕೆ 5 ಸತಿ ನಮಾಜ್ ಮಾಡ್ತಾರೆ. ಆ ನಮಾಜ್ ಮಾಡ್ಲಿಕ್ಕೆ ಇಂಥದೇ ಜಾಗ ಅಂತ ಬೇಕಿಲ್ಲ. ಒಂದೊಂದು ಸರಿ ರೈಲ್ವೆ ಸ್ಟೇಷನಲ್ಲೆಲ್ಲ ಕುಂತಲ್ಲೇ ಮಾಡ್ತಿರ್ತಾರೆ ನಮಾಜ್. ನೋಡಿರೇನು ನೀವು? ದೇವರೆಲ್ಲ ಕಡೆ ಇದ್ದಾನೆ. ಅವನು ಜಂಗಲ್ಗೆ ಹೋಗಿದ್ದ, ಬೇಟೆ ಆಡ್ಲಿಕ್ಕೆ ಹೋಗಿದ್ದ. ನಮಾಜ್ ಮಾಡೋ ಟೈಮ್ ಆಯಿತು. ಹೆಗಲ ಮೇಲೆ ಒಂದು ಉತ್ತಳಿ ಇತ್ತು, ಅದನ್ನು ಹಾಸ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ನಮಾಜ್ ಮಾಡ್ತಿದ್ದ. ಒಬ್ಬ ಹೆಣ್ಮಗಳು ದಾರಿಲಿ ಹೊರಟಿದ್ಲು. ಹೋಗುವಾಗ ಅವನೇನು ಹಾಸ್ಕೊಂಡು ಕೂತಿದ್ಲಲ್ಲ, ಅದನ್ನು ತುಳ್ಕೊಂಡು ಹೋದ್ಲಕ್ಕಿ. ಭಾಳ ಸಿಟ್ಟು ಬಂತು ರಾಜನಿಗೆ, ನಾನೊಬ್ಬ ರಾಜ, ಸಾಮಾನ್ಯನಲ್ಲ. ಆಮೇಲೆ ಸುಮ್ಮ ಖಾಲಿ ಕುಂತಿಲ್ಲ, ನಮಾಜ್ ಮಾಡ್ತಾ ಇದ್ದೀನಿ, ದೇವರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಎಷ್ಟು ಸೊಕ್ಕಿರ್ಬೇಕು ಈಕೆಗೆ, ನನ್ನ ಹಾಸ್ಕೊಂಡು ಕುತ್ಕೊಂಡಿರೋದನ್ನು ತುಳ್ಕೊಂಡು ಹೋದ್ಲಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಿಡಬಾರ್ದು, ಪನಿಷ್ಮೆಂಟ್ ಕೊಡಬೇಕು. ಬರೋದನ್ನು ಕಾಯ್ತಾ ಕುತ್ಕೊಂಡಿದ್ದ. ಆಕೆ ಹೋಗುವಾಗ ಒಬ್ಬಳೇ ಹೋದ್ಲು, ಬರುವಾಗ ಇಬ್ಬರು ಬಂದರು.
ಬಂದ ತಕ್ಷಣ ತಡೆದ, ನಿನಗೇನು ಶಿಕ್ಷೆ ಕೊಡ್ಬೇಕಂತ ಕೇಳ್ದಾಕಿಗೆ. ಯಾಕೆ ಅಂತ ಕೇಳಿದ್ಲಕ್ಕಿ. ನಾನು ಒಬ್ಬ ರಾಜ, ಅದು ಖಾಲಿ ಕುಂತಿರಲಿಲ್ಲ, ನಮಾಜ್ ಮಾಡ್ತಾ ಇದ್ದೆ. ನಾನು ನಮಾಜ್ ಮಾಡ್ತಾ ಇದ್ದೀನಿ ಅನ್ನೋ ಪ್ರಜ್ಞೆ ಇಲ್ಲದೆ ನಾನು ಹಾಸ್ಕೊಂಡು ಕುತ್ಕೊಂಡಿರೋದನ್ನು ತುಳ್ಕೊಂಡು ಹೋದಲ್ಲ, ಎಷ್ಟು ಸೊಕ್ಕಿರ್ಬೇಕು ನಿನಗೆ. ಅದಕ್ಕೆ ನಾನು ನಿನಗೆ ಸರಿಯಾದ ಪನಿಷ್ಮೆಂಟೇ ಕೊಡ್ತೀನಿ. ಅವಾಗ ಹೆಣ್ಮಗಳು ಹೇಳಿದ್ಲು, ಮಹಾರಾಜ, ನನ್ನ ಗಂಡ ಯುದ್ಧಕ್ಕೋಸ್ಕರ ಹೋಗಿ ಒಂದು ವರ್ಷ ಆಗಿತ್ತು, ಇವತ್ತು ನನ್ನ ಮನೆಗೆ ಬರ್ತಾ ಇದ್ದಾನೆ ಗಂಡ ಅಂತ ಗೊತ್ತಾಯ್ತು. ಅವನ್ನ ಸ್ವಾಗತ ಮಾಡ್ಕೊಂಬರ್ಲಿಕ್ಕೆ ನಾ ಹೊರಟಿದ್ದೆ. ನನಗದು ಎಷ್ಟು ಉತ್ಕಟ ಇಚ್ಛೆಯಿಂದ ಹೊರಟಿದ್ದೆ ನಾನು ಅಂದರೆ, ವರ್ಷಗಟ್ಟಲೆ ಆಯಿತು ನಾನು ಗಂಡನ ಮುಖ ನೋಡದೆ. ಇವತ್ತು ನನ್ನ ಗಂಡನ ಯಾವಾಗ ನೋಡ್ತೀನಿ, ಯಾವಾಗ ಕರ್ಕೊಂಡು ಬರ್ತೀನಿ, ಕರ್ಕೊಂಡು ಬಂದು ಯಾವಾಗ ಅವನ ಯೋಗಕ್ಷೇಮ ನೋಡ್ತೀನಿ ಅನ್ನುವಂಥ ಉತ್ಕಟ ಇಚ್ಛೆಯಲ್ಲಿ ಇಲ್ಲಿ ನೀನು ರಾಜ ಕೂತೀಯ, ನೀನು ನಮಾಜ್ ಮಾಡ್ತಾ ಇದೀಯ ಅಂತ ನನಗೆ ಗೊತ್ತೇ ಇಲ್ಲ. ಈಗ ನೀ ಹೇಳಿದ ಮೇಲೆ ಗೊತ್ತಾಗಿದ್ದು ನನಗೆ. ನಾನು ತುಳ್ಕೊಂಡು ಹೋಗಿದ್ದು ನನಗೆ ಗೊತ್ತೇ ಇಲ್ಲ. ಆಕೆ ಹೇಳಿದ್ಲು, ರಾಜ ಒಂದು ದಿನ ಹುಟ್ಟಿ ಸಾಯುವಂತ. ಆಕೆ ಹೆಣ್ಮಗಳು ಹೇಳಿದ್ಲು, ರಾಜ ಒಂದು ದಿನ ಹುಟ್ಟಿ ಸಾಯುವಂತ ಮನುಷ್ಯನನ್ನು ಸ್ವಾಗತ ಮಾಡ್ಕೊಂಬರ್ಲಿಕ್ಕೆ ನೀನಿಲ್ಲಿ ರಾಜ ಕೂತೀಯ, ನಮಾಜ್ ಮಾಡ್ತಾ ಇದೀಯಾ ಅನ್ನೋ ಪ್ರಜ್ಞೆನೇ ನನಗಿರಲಿಲ್ಲ. ನೀನು ಒಂದು ದಿನ ಗಂಡ ಗಂಡರನ್ನೆಲ್ಲ ಎಂಡರನ್ನಾಗಿ ಆಳುವಂಥ ಜಗದ ಗಂಡ ಪರಮಾತ್ಮ, ಅಂತಹ ಪರಮಾತ್ಮನನ್ನು ಕುತ್ಕೊಂಡು ನಮಾಜ್ ಮಾಡುವಾಗ ನಾನು ತುಳಿದದ್ದು ಹೆಂಗೆ ಗೊತ್ತಾಯ್ತು ನಿಮಗೆ? ಒಂದು ದಿನ ಹುಟ್ಟಿ ಸಾಯೋ ಮನುಷ್ಯನನ್ನು ಸ್ವಾಗತ ಮಾಡ್ಕೊಂಬರ್ಲಿಕ್ಕೆ ರಾಜ ಕೂತಿಯ ನಮಾಜ್ ಮಾಡ್ತೀಯ ಅನ್ನೋದನ್ನು ಮೈ ಮರೆತು ನಾನು ತುಳಿದೋಗಿದ್ದೆ ಗೊತ್ತಿಲ್ಲ ನನಗೀಗ ನೀ ಹೇಳಿದ ಮೇಲೆ ಗೊತ್ತು. ನೀನು ಪ್ರಾರ್ಥನೆ ಮಾಡ್ತಿದ್ದೆ ಯಾರನ್ನ? ಆ ಸೃಷ್ಟಿಕರ್ತ ಪರಮಾತ್ಮನನ್ನ. ಅವನ್ನ ಕುತ್ಕೊಂಡು ನೀವು ಪ್ರಾರ್ಥನೆ ಮಾಡುವಾಗ ನಾನು ತುಳಿದಿದ್ದು ಹೆಂಗೆ ಗೊತ್ತಾಯ್ತು ನಿಮಗೆ? ಹಂಗಾದ್ರೆ ನೀವು ಪ್ರಾರ್ಥನೆ ಮಾಡೋದ್ರಲ್ಲಿ ಏನಿರಲಿಲ್ಲ? ಏಕಾಗ್ರತೆ ಇರಲಿಲ್ಲ. ಏನಿರಲಿಲ್ಲ? ಏಕಾಗ್ರತೆ ಇರಲಿಲ್ಲ. ಏಕಾಗ್ರತೆ, ನಂಬಿಕೆ, ಆ ಎಲ್ಲ ಗುಣಗಳನ್ನು ಇಟ್ಕೊಂಡು ನೀವು ಪರಮಾತ್ಮನನ್ನು ಕರೆದಿದ್ದೇ ಆದರೆ, ಪ್ರಾರ್ಥನೆಯನ್ನು ಮಾಡಿದ್ದೇ ಆದರೆ, ನಂಬಿ ಕರೆದಡೆ ಖಂಡಿತ ಭಗವಂತ ಓ ಅಂತಾನೆ. ಅಕ್ಕ ಮಹಾದೇವಿ ಹೇಳ್ತಾಳೆ, ಸಿಂಹ ಹಾಗೇ ತಾನೇ ಮರಿ ಹಾಕಿದ್ರು ನಾಯಿ ಬಂದು ಅದನ್ನು ಮುಟ್ಟೋದಿಲ್ಲಂತೆ. ಸಿಂಹ ಹಾಗೆ ತಾನೇ ಮರಿ ಹಾಕಿದ್ರು ನಾಯಿ ಬಂದು ಅದನ್ನು ಮುಟ್ಟೋದಿಲ್ಲ. ಯಾರು ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಹೇಳಿ ಹೇಳಿ ಆಧ್ಯಾತ್ಮದ ಸಿಂಹಗಳಾಗಿರ್ತಾರೆ ಅಂಥವರನ್ನ ಭವ ಅನ್ನುವಂಥ ನಾಯಿ ಮುಟ್ಟೋದಿಲ್ಲಂತ.
ಭವ ಅನ್ನುವಂಥ ನಾಯಿ ಮುಟ್ಟೋದಿಲ್ಲ. ಅಂಥ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಎದರಲ್ಲಿದೆ ಅಂದರೆ ಮಂತ್ರದಲ್ಲಿದೆ. ಓಂ ನಮಃ ಶಿವಾಯ ದೇವ ಮಂತ್ರ ಆಗಿರ್ಬೋದು, ಅಥವಾ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಇವು ಮಂತ್ರಗಳು ಕಾಮಧೇನು ಇದ್ದಂಗಂತೆ. ಬಸವನ ನಾಮವೇ ಕಾಮಧೇನು ಕಾಣಿರೋ, ಬಸವನ ನಾಮವೇ ಕಲ್ಪವೃಕ್ಷ ಕಾಣಿರೋ, ಬಸವನ ನಾಮವೇ ಚಿಂತಾಮಣಿ ಕಾಣಿರೋ, ಬಸವನ ನಾಮವೇ ಪರುಷದ ಕಣಿ ಕಾಣಿರೋ. ಒಂದು ಕಡೆ ಮಡಿವಾಳ ಮಾಚಯ್ಯವ್ರು ಹೇಳ್ಕೊಳ್ತಾ ಹೋಗ್ತಾರೆ. ಕಾಮಧೇನು, ಕಲ್ಪವೃಕ್ಷ, ಐರಾವತ ಇವುಗಳೆಲ್ಲ ಏನು ಪುರಾಣದಲ್ಲಿ ಕೇಳ್ತೀರಿ, ನೀವು ಕೇಳಿದ್ದನ್ನೆಲ್ಲ ಕೊಡೋ ಶಕ್ತಿ ಆಗಿದೆ. ಹಾಗೆ ಓಂ ನಮಃ ಶಿವಾಯ ಮಂತ್ರ ಆಗಿರ್ಬೋದು, ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ ಮಂತ್ರ ಆಗಿರ್ಬೋದು, ನೀವು ಕೇಳಿದ್ದನ್ನು ಕೊಡೋ ಶಕ್ತಿ ಇದೆ. ಆದರೆ ಕೇಳೋದು ಹೇಗೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಕೇಳೋದು ಹೇಗೆ ನಂಬಿಕೆ ಇಡಬೇಕು, ಶ್ರದ್ಧೆ ಇಡಬೇಕು ಅಂತಕ್ಕಂಥದ್ದು ನಮಗೆ ನಂಬಿಕೆ ಇರಬೇಕು. ಹಾಗಾಗಿ ಅಂಥ ಒಂದು ನಂಬಿಕೆಯಿಂದ ಓಂ ನಮಃ ಶಿವಾಯ ಮಂತ್ರವನ್ನು ಹೇಳಿದ್ದೆ ಆದರೆ ಅಕ್ಕ ಮಹಾದೇವಿ ಏನು ಹೇಳ್ತಾಳೆ ಅಂದರೆ, ನಿಮ್ಮ ಮನೆಯಲ್ಲಿ ಏನೇ ದುರಿತಗಳಾಗಿರಲಿ, ಅನ್ಯಾಯ ಮೋಸ ವಂಚನೆಗಳಾಗಿರಲಿ, ನೀವು ಸಂಕಲ್ಪ ಮಾಡಿಕೊಂಡು ಪರಮಾತ್ಮ ನನಗಿಂತ ಸಮಸ್ಯೆ ಬಂದದೆ ನೀನು ಬಗೆಹರಿಸು ಅಂತ ನೀವು ಕುತ್ಕೊಂಡು ನೀವು ಮಂತ್ರವನ್ನು ಹೇಳಿದ್ದೇ ಆದರೆ, ಲಿಂಗ ಪೂಜೆ ಮಾಡಿದ್ದೇ ಆದರೆ ನಿಮ್ಮ ಎಲ್ಲ ಕಷ್ಟನೂ ಬಗೆಹರಿಸದೇ ಇದ್ದರೆ ಕೇಳ್ರಿ. ಮಂತ್ರ, ವಿಭೂತಿ, ರುದ್ರಾಕ್ಷಿ ಮಂತ್ರ. ಆಮೇಲೆ ಪಾದೋದಕ. ಗುರುಗಳಾಗಿರ್ತಕ್ಕಂಥವರು ನಮ್ಮಲ್ಲಿ ಏನೊಂದು ಆಜ್ಞಾಚಕ್ರದ ಮೇಲೆ ಒಂದು ಸಹಸ್ರದಳ ಇದೆ ಅಂತ ಹೇಳ್ತಾರೆ, ಅಲ್ಲಿ ಒಂದು ಅಮೃತ ಕುಂಡ ಇದೆ ಅಂತಕ್ಕಂಥದ್ದನ್ನು ಅದು ಜ್ಞಾನಿಗಳು ಹೇಳ್ತಾರೆ. ಅಲ್ಲಿ ಒಂದು ಕರುಣಾರಸ ಅಂತ ಇರ್ತದೆ, ಸತ್ಯರಸ ಇರ್ತದೆ. ಅದು ಗುರುಗಳಿಗೆ, ಆ ಯೋಗಿಗಳಿಗೆ ಅದನ್ನು ಹೆಬ್ಬೆರಳಿಗೆ ತಂದುಕೊಂಡು ಅದನ್ನು ಸಮಾಜದಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಕೂಡ ಪಾದೋದಕದಲ್ಲಿ ಇರ್ತದೆ. ಅದನ್ನು ಕೊಡುವಂಥ ಶಕ್ತಿ, ಅದನ್ನು ಬಗೆಹರಿಸುವಂಥ ಶಕ್ತಿ ಆ ಪೂಜಿಸ್ತಕ್ಕಂಥ ಗುರುಗಳಲ್ಲಿ, ಆ ಶಿವಯೋಗಿಗಳಲ್ಲಿ ಇರ್ತದೆ ಅಂತಕ್ಕಂಥದ್ದು. ಹಾಗಾಗಿ ನಮ್ಮಲ್ಲಿ ಪಾದೋದಕಕ್ಕೂ ಕೂಡ ಅಷ್ಟೇ ಪ್ರಾಶಸ್ತ್ಯವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಆಮೇಲೆ ಪ್ರಸಾದ, ಪಾದೋದಕ, ಆಮೇಲೆ ಪ್ರಸಾದ. ನಾವು ಮಾಡಿದ್ದೆಲ್ಲ ಪ್ರಸಾದ ಆಗೋದಿಲ್ಲ. ನಾವು ಊಟ ಅಂತ ಬಳಸೋದಿಲ್ಲ ಅಥವಾ ಕೂಳು ಅಂತ ಬಳಸೋದಿಲ್ಲ. ನಾವು ವಿಶೇಷವಾಗಿರ್ತಕ್ಕಂಥ ಒಂದು ಶಬ್ದ ಏನು ಬಳಸ್ತೀವಿ? ಪ್ರಸಾದ. ಎಲ್ಲ ಭಗವಂತ ಕೊಟ್ಟಿರ್ತಕ್ಕಂಥದ್ದು ಅದು ನಾವು ಪ್ರಸಾದ ಅಂತ ಬಳಸ್ತೀವಿ. ಆ ಪ್ರಸಾದ ಯಾವಾಗಾಗುತ್ತೆ? ಸುಮ್ಮನೆ ಹೇಗೆ ಬೇಕೋ ಹಾಗೆ ಮಾಡಿದರೆ ಪ್ರಸಾದ ಆಗೋದಿಲ್ಲ ಅಂತದು. ಹೇಗೆ ಬೇಕೋ ಹಾಗೆ ಮಾಡಿದರೆ ಪ್ರಸಾದ ಆಗೋದಿಲ್ಲ. ಅದನ್ನು ನೀವು ಪ್ರಸಾದ ಮಾಡಬೇಕಾದ್ರೆ ನೀವೇನು ದುಡ್ಕೊಂಡು ಸಂಪಾದನೆಯನ್ನು ಮಾಡಿಕೊಂಡು ಬರ್ತೀರಿ, ಆ ಮೂಲ ಸತ್ಯಶುದ್ಧವಾಗಿರ್ಬೇಕಂತೆ.
ಆ ಮೂಲ ಸತ್ಯಶುದ್ಧವಾಗಿರಬೇಕು, ಪಾವಿತ್ರ್ಯದಿಂದ ಇರಬೇಕು, ಇನ್ನೊಬ್ಬರಿಗೆ ಅನ್ಯಾಯ ಮಾಡಿರಬಾರ್ದು, ಮೋಸ ಮಾಡಿರಬಾರ್ದು, ವಂಚನೆ ಮಾಡಿರಬಾರ್ದು. ಆ ರೀತಿಯಲ್ಲಿ ಸತ್ಯಶುದ್ಧ ಕಾಯಕದಿಂದ ಸಂಪಾದನೆಯನ್ನು ಮಾಡಿರ್ಬೇಕಂತ. ಸತ್ಯಶುದ್ಧ ಕಾಯಕದಿಂದ ಸಂಪಾದನೆಯನ್ನು ಮಾಡಿರಬೇಕು. ಆಮೇಲೆ ಅದನ್ನು ತಂದಾಗ ಮನೆಯಲ್ಲಿರ್ತಕ್ಕಂಥವರು ಕೂಡ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತರಿವ ಸಾಗರವೆಲ್ಲ ನಿಮ್ಮ ದಾನ. ಅದು ಎಲ್ಲವೂ ಕೂಡ ಪರಮಾತ್ಮನದೇ. ನಿಮ್ಮದು ಅನ್ನೋದು ಈ ಜಗತ್ತಿನಲ್ಲಿ ಏನೂ ಇಲ್ಲ. ನೀವು ಬರುವಾಗೂ ಖಾಲಿ ಬಂದಿರಿ, ಹೋಗುವಾಗೂ ಖಾಲಿ ಬಂದಿರಿ. ನೀವು 1000 ಕೋಟಿ ಸಂಪಾದನೆ ಮಾಡಿರ್ಬೋದು, 5000 ಕೋಟಿ ಸಂಪಾದನೆ ಮಾಡಿರ್ಬೋದು. ಆ ಏನು ಸಂಪಾದನೆ ಮಾಡಿದಿರಿ ಅದೆಲ್ಲವೂ ಈ ಸೃಷ್ಟಿಯಲ್ಲಿ ಇತ್ತು ನೀವು ಬರೋದಕ್ಕಿಂತ ಪೂರ್ವದಲ್ಲೇ. ನೀವು ಬರೋದಕ್ಕಿಂತ ಪೂರ್ವದಲ್ಲೇ ಅದು ಇಲ್ಲಿತ್ತು. ಇಲ್ಲಿ ಇದ್ದದ್ದನ್ನು ಸಂಪಾದನೆ ಮಾಡಿರಿ, ಇಲ್ಲಿದ್ದದ್ದನ್ನು ಸಂಪಾದನೆ ಮಾಡಿದಿರಿ. ಮತ್ತು ನೀವು ಹೋಗುವಾಗ ಅದು ನಿಮ್ಮ ಜೊತೆ ಬರ್ತದೇನು? ನಮ್ಮೂರಲ್ಲಿ ಒಬ್ಬ ಶ್ರೀಮಂತ 500 ಎಕರೆ ಜಮೀನಿತ್ತು ಅವನಿಗೆ. ಸತ್ತಾಗ ಒಂದು 100 ಎಕರೆನಾರ ಒಯ್ಬೋದಾಗಿತ್ತವ. ಒಯ್ದಾರೇನ್ರಿ ಯಾರ್ಯಾರ? ಏನು ಒಯ್ಯೋದಿಲ್ಲ, ಎಲ್ಲ ಪರಮಾತ್ಮನದು. ಆ ಸಮರ್ಪಣಾ ಭಾವದಿಂದ, ಸಮರ್ಪಣಾ ಭಾವನೆ ಹೇಗೆ ಅಂದರೆ, ಈಗ ಉದಾಹರಣೆ, ಪ್ರತಿದಿನ ಬೆಳಗ್ಗೆ ಎದ್ದು ಒಬ್ಬ ಹಿಂಗೆ ಕೈಯಾಗ ಒಂದಿಷ್ಟು ಹಣ್ಣು ಹೂವು ಕಾಯಿ ಎಲ್ಲ ತಗೊಂಡು ಮಠಕ್ಕೆ ಬರ್ತಿದ್ದ. ಮಠಕ್ಕೆ ಬರುವಾಗ ಅವನ ಸ್ನೇಹಿತ ಒಬ್ಬ ದಾರಿಯಲ್ಲಿ ಸಿಕ್ಕ. ಆತವನ್ನ ಮಾತಾಡಿಸ್ತಾ, ಎಲ್ಲಿಗೆ ಹೋಗ್ತಾ ಇದೀಯ? ನಾ ಇಲ್ಲೇ ಮಠಕ್ಕೆ ಹೋಗ್ತಾ ಇದ್ದೀನಿ. ಏನದು ಕೈಯಲ್ಲಿ ಅಂದ. ಸ್ನೇಹಿತ ಏನಂದ? ಏನದು ಕೈಯಲ್ಲಿ? ಹಣ್ಣು ಹೂವು ಕಾಯಿ ಅಂದವ. ಯಾರ್ದದು? ನಂದು ಅಂದ. ಯಾರ್ದಿದು ಅಂದರೆ ನಂದು ಅಂದ. ಇಲ್ಲೇ ಮಠಕ್ಕೆ ಬಂದ, ಅಜ್ಜರ ಹತ್ರ ಹೋಗಿ ನಮಸ್ಕಾರ ಮಾಡ್ದ. ಅವರೊಂಚೂರು ಕೈಯಿಂದ ಮುಟ್ಟಿ ಅವರು ಒಂದಿಷ್ಟು ಪ್ರಸಾದ ಅಂತ ಕೊಟ್ಟರು. ಅದನ್ನು ವಾಪಸ್ ತಗೊಂಡು ಹೊಂಟಿದ್ದ. ಮತ್ತೊಬ್ಬ ಸ್ನೇಹಿತ ಮಾತಾಡಿಸ್ದ, ಏನದು ಕೈಯಲ್ಲಿ ಅಂದ. ಪ್ರಸಾದ ಅಂದವ. ಹೋಗುವಾಗೂ ಅದೇ ಇತ್ತು, ವಾಪಸ್ ಹೋಗುವಾಗಲೂ ಅದೇ ಇತ್ತು. ಮೊದಲು ಏನಂದಿದ್ದ? ಹಣ್ಣು ಹೂವು ಕಾಯಿ ಅಂದಿದ್ದ. ಯಾರ್ದು ಅಂದರೆ ನಂದು ಅಂದ. ಅದೇ ತಗೊಂಡು ವಾಪಸ್ ಹೊರಟನೆ. ಅವಾಗ ಏನು ಅಂದ್ರೆ ಪ್ರಸಾದ ಅಂದ. ಯಾರ್ದು ಅಂದ್ರೆ ದೇವ್ರದು ಅಂದ.
ಯಾರ್ದು ಅಂದರೆ ದೇವರದು ಅಂದ. ಭಾವನೆ ಏನಾಯ್ತಲ್ಲಿ? ನಾವು ಪ್ರತಿಯೊಂದು ಬಳಸುವಂಥ ಪದಾರ್ಥವನ್ನು ಕೂಡ ಆ ಭಾವನೆಯಲ್ಲಿ ಬಳಸಬೇಕಂತೆ. ಸಮರ್ಪಣ ಮಾಡಿ, ಗುರುಲಿಂಗ ಜಂಗಮಕ್ಕೆ ಸಮರ್ಪಣ ಮಾಡಿ. ಪರಮಾತ್ಮನ ನೀವೊಂದು ಪ್ರಸಾದ ಮಾಡುವಾಗ ಕೂಡ ಎಲ್ಲ ಪರಮಾತ್ಮನದ ಎನ್ನುವಂಥ ಸರ್ವಾರ್ಪಣ ಭಾವನೆಯಿಂದ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಅಡುಗೆ ಮಾಡಿದರೆ ಅದು ಪ್ರಸಾದ ಆಗುತ್ತಂತೆ. ಪ್ರಸಾದ ಉಂಡವರ ಜೀವನ ಪ್ರಸನ್ನ ಆಗುತ್ತಂತೆ. ಪ್ರಸಾದ ಉಂಡವರ ಜೀವನ ಪ್ರಸನ್ನ ಆಗುತ್ತಂತೆ. ಹುಟ್ಟು ಸಾವುಗಳನ್ನು ಗೆಲ್ಲೋ ಶಕ್ತಿ ಇರುತ್ತಂತೆ. ಅದನ್ನು ಸರಿಯಾದ ರೀತಿಯಲ್ಲಿ ನೀವು ಸ್ವೀಕಾರ ಮಾಡಿದ್ದೇ ಆದರೆ ಭಕ್ತಿಯಿಂದ. ಆ ಪಾದೋದಕ ಪ್ರಸಾದದಲ್ಲಿ ಎಂಥ ಶಕ್ತಿ ಇರುತ್ತೆ ಅಂದರೆ, ಅದಕ್ಕೆ ಮರುಳು ಶಂಕರ ದೇವ ಅಫ್ಘಾನಿಸ್ತಾನದಿಂದ ಬರ್ತಾನಾತ. ಆ ಪ್ರಸಾದದ ಮಹಾತ್ಮೆಯನ್ನೇ ತಿಳಿದು ಒಂದು ಕತೆ ಹೇಳ್ತಾರೆ, ಪೌರಾಣಿಕ ಕತೆ. ಅದು ಹೇಗೆ ನಡೆದಿತ್ತು ಏನು ಅಂತ ಅಷ್ಟು. ಅವ್ರ ಗುರುಗಳೊಬ್ಬರು ನೇಸರ ಅಂತ ಒಬ್ಬ ಗುರು ಇರ್ತಾನೆ ಅಂತ ಅಲ್ಲಿ, ಎಲ್ಲಿ? ಅಫ್ಘಾನಿಸ್ತಾನ, ಅವಾಗ ಗಾಂಧಾರ ದೇಶ. ಆ ಗುರು ಜೊತೆ ಹೀಗೆ ಒಂದಿಷ್ಟು ಪ್ರಸಾದದ ಮಹತ್ವದ ಬಗ್ಗೆ ವಿಚಾರ ಮಾಡ್ತಾ ಕೂತಾಗ ಅಲ್ಲಿ ಇದ್ದದಿದ್ದ ಹಾಗೆ ಒಬ್ಬ ಬಂದು ನಮಸ್ಕಾರ ಮಾಡ್ತಾನಂತೆ, ಒಬ್ಬ ಆ ಭಾಗದ ಒಬ್ಬ ರಾಜಕುಮಾರ. ಗುರುಗಳು ಕೇಳ್ತಾನಂತೆ, ನನಗೆ ಯಾಕೆ ನಮಸ್ಕಾರ ಮಾಡಿದೆ ಅಂತ. ಅದಕ್ಕವ ಹೇಳ್ದ, ನಾನು ಹಿಂದಿನ ಜನ್ಮದಲ್ಲಿ ನಾಯಿಯಾಗಿದ್ನಂತೆ, ಒಂದು ಸರಿ ಯಾವಾಗಲೂ ನಿಮ್ಮ ಮಠದ ಪ್ರಸಾದ ತಿಂದಿದ್ದಕ್ಕೆ ನಾನು ಈ ಜನ್ಮದಲ್ಲಿ ರಾಜಕುಮಾರನಾಗಿ ಹುಟ್ಟಿದ್ದೇನಂತೆ. ನನಗೆ ಯಾರಿಂದನೋ ಒಬ್ಬ ಸಾಧುಗಳಿಂದ ಇವತ್ತು ನನಗೆ ಗೊತ್ತಾಯ್ತು. ಅದಕ್ಕೆ ನಾಯಿ ಜನ್ಮದಿಂದ ನನ್ನನ್ನು ರಾಜಕುಮಾರನನ್ನಾಗಿ ಮಾಡಿದ ಉದ್ಧಾರದ ಗುರುಗಳು ನೀವು, ಅದಕ್ಕೆ ಬಂದು ನಾನು ನಮಸ್ಕಾರ ಮಾಡಿದೆ ಅಂತೆ. ಅದಕ್ಕೆ ಗುರುಗಳು ಸುಳ್ಳು ಹೇಳ್ತಾ ಇದೀಯ ನೀನು ಅಂತಾರಂತವ್ರು. ನೀನು ಸುಳ್ಳು ಹೇಳ್ತಾ ಇದೀಯ, ಅದ್ಯಾಕೆ ಸಾಧ್ಯ, ಅದು ಸುಳ್ಳು. ಇಲ್ಲ, ನನಗಿವತ್ತು ಇಂಥವರಿಂದ ಗೊತ್ತಾಯಿತು. ಆಮೇಲೆ ಬಂದು ಸ್ವತಃ ಗುರುಗಳೇ ಕೇಳ್ತಾರಂತ, ದೇವರೇ ಮಾತಾಡ್ದ ಅಂತ ಬರೀತಾರವ್ರು ಅದರಲ್ಲಿ. ಅದು ಗುರು ಆಗಿರ್ಬೋದು, ಯಾವುದೇ ಒಂದು ದೃಷ್ಟಿಕೋನದಿಂದ ಆಗಿರ್ಬೋದು. ಅಲ್ಲಿ ಹೌದು, ಆತ ಹಿಂದೆ ನಾಯಿ ಜನ್ಮದಲ್ಲಿದ್ದ, ನಿಮ್ಮ ಮಠದ ಪ್ರಸಾದದಿಂದ ರಾಜ್ಕುಮಾರ ಆಗಿದ್ದಾನೆ ಅಂತ. ಅವಾಗ ದೇವ್ರ ಮೇಲೆ ಚಾಲೆಂಜ್ ಆಗ್ತಾನಂತೆ ಗುರು, ನನ್ನ ಮಠದ ಪ್ರಸಾದ ಆತ ತಿಂದಿದ್ರೆ ಅವನಿಗೆ ಹುಟ್ಟು ಸಾವುಗಳೇ ಇಲ್ಲ, ಅವನು ರಾಜನಾಗಿ ಆದರೆ ಹೇಗೆ ಹುಟ್ಟದ? ದೇವರಿಗೆ ಸವಾಲಾಗ್ತಾನಂತೆ, ಹೇಗೆ ಹುಟ್ಟಿಸ್ದೆ ನೀನು? ಅವಾಗ ದೇವರ ಕ್ಷಮೆ ಕೇಳ್ತಾನಂತೆ.
ಪ್ರಸಾದದ ಮಹತ್ವವನ್ನು ತಿಳಿಸ್ಲಿಕ್ಕೆ ನಾನು ಅವನನ್ನು ಹುಟ್ಟಿಸಿದ್ದೀನಿ, ಅವನಿಗೆ ಯಾವುದೇ ರೀತಿಯ ಬಾಧೆಗಳು ಇಲ್ಲದ ಒಂದು ಜನ್ಮವನ್ನು ಆತನಿಗೆ ಕೊಟ್ಟಿದ್ದೀನಿ, ತಪ್ಪಾಯಿತು ಅಂತನಂತ. ಹಂಗೆ ಹುಟ್ಟು ಸಾವುಗಳನ್ನು ಗೆಲ್ಲುವಂಥ ಶಕ್ತಿ ಪ್ರಸಾದದಲ್ಲಿ, ಪಾದೋದಕ ಪ್ರಸಾದದಲ್ಲಿ ಇರ್ತದೆ. ಆದರೆ ಆ ಪ್ರಸಾದವನ್ನಾಗಿ ಮಾಡಿ ಸ್ವೀಕಾರ ಮಾಡ್ಬೇಕು ನಾವು ಅದನ್ನು ಮಾಡಿಕೊಂಡು. ಯಾಕೆಂದರೆ ಸೃಷ್ಟಿಯಲ್ಲಿ ಎಲ್ಲನೂ ಬದಲಾಯಿಸುವಂಥ ಶಕ್ತಿ ಇದೆ ಈ ನಿಸರ್ಗದಲ್ಲಿ, ಎಲ್ಲವನ್ನು ಬದಲಾಯಿಸುವ ಶಕ್ತಿ. ಈಗ ಉದಾಹರಣೆ, ನಿಮ್ಮ ಮನೆಯಲ್ಲಿ ಏನೋ ಒಂದು ಹಣ್ಣಿನ ಗಿಡ ಹಾಕಿರ್ತೀರ, ಪ್ಯಾರ್ಲ ಹಣ್ಣಿನ ಗಿಡ ಅಥವಾ ದಾಳಿಂಬ್ರೆ ಹಣ್ಣಿನ ಗಿಡ ಅಥವಾ ಸೇಬು ಹಣ್ಣಿನ ಗಿಡ. ನೀವು ಅದಕ್ಕೆ ತಗೊಂಡೋಗಿ ಮಣ್ಣು ಹಾಕ್ತೀರಿ, ನೀರು ಹಾಕ್ತೀರಿ, ಗೊಬ್ಬರ ಹಾಕ್ತೀರಿ, ಕಹಿಯಾಗಿರ್ತಕ್ಕಂಥ ಹೊಲಸು ನಾರುವಂಥ ಗೊಬ್ಬರ ಹಾಕ್ತೀರಿ. ಮುಂದೆ ಹಣ್ಣಾದ ಮೇಲೆ ಆ ಹೊಲಸು ನಾರುವಂಥ ರುಚಿ ಕೊಡ್ತದೇನದು? ಏನು ಮಾಡ್ತದೆ? ಒಳ್ಳೆ ರುಚಿಯನ್ನು ಅದನ್ನು ಬದಲಾಯಿಸ್ಕೊಂಡು ನಿಮಗೆ ಹೇಗೆ ಸೇಬು ಹಣ್ಣಾಗಿರ್ಬೋದು, ಮಾವಿನ ಹಣ್ಣು ಒಳ್ಳೆ ರುಚಿಯನ್ನು ನೀವು ಪಡ್ಕೋತೀರಿ, ಹಾಗೆ ಸಂಸ್ಕಾರ ಕೊಟ್ಟಾಗ ಅದನ್ನು ಬದಲಾಯಿಸುವಂಥ ಶಕ್ತಿ ಈ ಸೃಷ್ಟಿಯಲ್ಲಿ, ನಿಸರ್ಗದಲ್ಲಿ ಇದೆ ಅಂತಕ್ಕಂಥದ್ದನ್ನು. ಹಾಗಾಗಿ ಪ್ರಸಾದ ಅಂತಕ್ಕಂಥದ್ದು ಆ ಪ್ರಸಾದವನ್ನಾಗಿ ಮಾಡಿ ನೀವು ಸ್ವೀಕಾರ ಮಾಡಿದ್ದೇ ಆದರೆ ಪ್ರಸನ್ನತೆ, ನೀವು ಅಡುಗೆ ಮಾಡ್ತಕ್ಕಂಥವರ, ನೀವು ತಂದಂಥ ಮೂಲ, ಆಮೇಲೆ ಆ ಎಲ್ಲವೂ ಮನಸ್ಸಿನ ಮೇಲೆ ಪರಿಣಾಮಗಳ, ದೇಹದ ಮೇಲೆ ಪರಿಣಾಮಗಳಾಗ್ತಾ ಹೋಗ್ತಾವಂಥವೆಲ್ಲವೂ ಕೂಡ. ಹಾಗಾಗಿ ಮಾಡೋರು ಪರಿಶುದ್ಧವಾಗಿರ್ಬೇಕಂತೆ. ಅಡುಗೆ ಮಾಡುವಾಗ ವಟ ವಟ ಯಾರು ಹೇಳಿದ್ದಾರೆ ದಿನ ಮಾಡಿದ್ದೇ ಮಾಡ್ಬೇಕು, ತಿಕ್ಕಿದ್ದೇ ತಿಕ್ಕಬೇಕು, ತೊಳೆದಿದ್ದೇ ತೊಳಿಬೇಕಂತ ವಟ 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 ಅಂತ ಏನಾರು ಬೈಕೊಂಡು ಮಾಡಿದ್ರಿ ಅದು ಕೂಳಾಗ್ತದಂತೆ. ಕೂಳುಂಡವ್ರ ಜೀವನ ಏನಾಗ್ತದ್ರಿ? ಹಾಳಾಗ್ತದೆ. ಕೂಳುಂಡವ್ರ ಜೀವನ ಏನಾಗ್ತದೆ? ಹಾಳಾಗ್ತದೆ. ಸತ್ಯಶುದ್ಧವಾಗಿ ತರಬೇಕು. ಪ್ರಾಮಾಣಿಕವಾದ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಅಡುಗೆ ಮಾಡಿದರೆ ಅದು ಪ್ರಸಾದ ಆಗುತ್ತೆ. ಪ್ರಸಾದ ಉಂಡವ್ರ ಜೀವನ ಪ್ರಸನ್ನ ಆಗ್ತದೆ. ಅಲ್ಲಿ ಪಾವಿತ್ರ್ಯತೆ ಇಲ್ಲದೇ ಇದ್ರೆ ಏನಾಗ್ತದೆ? ಒಂದು ಮಹಾಭಾರತದ ಘಟನೆ ಹೇಳ್ತಾರೆ. ಒಂದ್ಸಾರಿ ಹೀಗೆ ಭೀಷ್ಮ ಅರ್ಜುನನ ಬಾಣಗಳಿಂದ ಮಲಗಿದ್ದ. ಅವನಿಗೆ ಇಚ್ಛಾ ಮರಣ ಸಿದ್ಧಿ ಇತ್ತು. ಹಾಗಾಗಿ ಇನ್ನೇನು ಅವನು ಪ್ರಾಣ ಬಿಡಬೇಕು ಅಂತ ಸಮಯದಲ್ಲಿ ಏನು ಮಾಡ್ತಾನೆ, ಪಾಂಡವರನ್ನು ಕರೆಸ್ತಾನೆ. ಬಂದು ಧರ್ಮರಾಯನಿಗೆ ಹೇಳ್ತಾರೆ, ಭೀಷ್ಮಾಚಾರ್ಯರು ಕರೀತಾ ಇದ್ದಾರೆ. ತನ್ನ ತಾಯಿ ಕುಂತಿ, ದ್ರೌಪದಿ, 5 ಜನ ಅಣ್ಣ ತಮ್ಮಂದಿರನ್ನು ಕರ್ಕೊಂಡು ಭೀಷ್ಮಾಚಾರ್ಯರ ಹತ್ರ ಬರ್ತಾನೆ. ಧರ್ಮರಾಯ ಕೇಳ್ತಾನೆ, ತಾತ ಯಾಕೆ ಕರೆಸಿದ್ರಿ ನಮ್ಮನ್ನು? ಸ್ವಲ್ಪ ಧರ್ಮದ ಉಪದೇಶ ಹೇಳಬೇಕಾಗಿತ್ತು, ಅದಕ್ಕೆ ನಾನು ನಿಮ್ಮನ್ನು ಕರೆಸಿದ್ದೀನಿ. ಆವಾಗ ದ್ರೌಪದಿ ಜೋರಾಗಿ ನಗಕ್ಕೆ ಶುರು ಮಾಡ್ತಾಳಂತ. ನಾನು ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರಾಣ ಬಿಡೋನಿದ್ದೀನಿ, ನಾನು ಪ್ರಾಣ ಬಿಡೋದಕ್ಕಿಂತ ಮೊದಲು ಸ್ವಲ್ಪ ಧರ್ಮದ ಮಾತುಗಳನ್ನು ನಿಮಗೆ ಹೇಳಬೇಕಾಗಿತ್ತು, ಉಪದೇಶವನ್ನು ಹೇಳಬೇಕಾಗಿತ್ತು, ಅದಕ್ಕೆ ಕರೆಸಿದ್ದೀನಿ ಅಂದಾಗ ನಗಕ್ಕೆ ಶುರು ಮಾಡ್ತಾಳೆ. ಆವಾಗ ಭೀಷ್ಮಾಚಾರ್ಯ ಕೇಳ್ತಾನೆ, ಯಾಕೆ ನಗ್ತಾ ಇದೀಯಾ?
ಯಾಕೂ ಇಲ್ಲಿ ಬಿಡ್ತಾತ ನಗು ಬಂತು ನಕ್ಕೆ ಅಂದ್ಲಕ್ಕಿ. ನಗು ಸುಮ್ಮನೆ ಬರೋದಿಲ್ಲ, ಯಾಕೆ ಹೇಳು ಅಂದರು. ಅವಾಗ ದ್ರೌಪದಿ ಹೇಳ್ತಾಳೆ, ಅವತ್ತು ಹಸ್ತಿನಾವತಿಯಲ್ಲಿ ದುಶ್ಯಾಸನ ನನ್ನ ಎಳ್ಕೊಂಡು ರಾಜ್ಯಸಭೆಯಲ್ಲಿ ಬಂದು ನನ್ನನ್ನು ಸೀರೆ ಸೆಳೀತಾ ಇರಬೇಕಾದ್ರೆ ನೀವೆಲ್ಲರೂ ಸಭೆಯಲ್ಲಿ ಕೂತಿದ್ರಿ. ನಿಮ್ಮನ್ನೆಲ್ಲ ಕೇಳದೆ ಒಂದಿಷ್ಟು ಅವ್ರಿಗೆ ಧರ್ಮದ ಉಪದೇಶ ಹೇಳ್ರಿ, ಅವ್ರು ಮಾಡ್ತಾ ಇರೋದು ಅನ್ಯಾಯದ ಕೆಲಸ, ಮೋಸದ ಕೆಲಸ, ಮಾತಾಡ್ರಿ ಮಾತಾಡ್ರಿ ಅಂದರೆ ನೀವು ಯಾರು ಒಬ್ಬರು ಮಾತಾಡ್ಲಾರ್ದಂಗೆ ಸುಮ್ಮನೆ ಕೂತಿದ್ರಿ. ಈಗಲೂ ಇನ್ನು ನಿಮಿಷಕ್ಕೋ ಸಾಯೋ ಮುಂದೆ ನೀವು ಧರ್ಮದ ಉಪದೇಶ ಹೇಳ್ತೀನಿ ಅಂದ್ರಲ್ಲ, ಅದಕ್ಕೆ ನನಗೆ ನಗು ಬಂದದೆ ಅನ್ಲಕ್ಕಿ. ಅದಕ್ಕೆ ಭೀಷ್ಮಾಚಾರ್ಯ ಹೇಳಿದ್ನಂತೆ, ನಾನವತ್ತು ಅಧರ್ಮಿಯಾಗಿರ್ತಕ್ಕಂಥ ದುರ್ಯೋಧನನ ಅನ್ನ ತಿಂತಿದ್ದೆ. ಅಧರ್ಮಿಯಾಗಿರ್ತಕ್ಕಂಥ ದುರ್ಯೋಧನನ ಅನ್ನ ತಿಂತಿದ್ದೆ, ನನ್ನ ಬುದ್ಧಿ ಏನಾಗಿತ್ತು? ಅಧರ್ಮದಿಂದ ಕೂಡಿತ್ತು, ಧರ್ಮದ ಮಾತುಗಳು ಬರಲಿಲ್ಲ. ಇವತ್ತು ಅರ್ಜುನ ಒಡೆದಿರೋ ಬಾಣಗಳಿಂದ ಆ ಎಲ್ಲ ರಕ್ತ ಸೋರೋಗಿದೆ, ಅಧರ್ಮದಿಂದ ಆದ ರಕ್ತ ಎಲ್ಲ ಸೋರೋಗಿದೆ, ಧರ್ಮ ಜಾಗೃತಿಯಾಗಿದೆ. ಅದಕ್ಕೆ ನಾ ಈಗ ನಿನಗೆ ಧರ್ಮದ ಉಪದೇಶವನ್ನು ಹೇಳ್ತಾ ಇದ್ದೀನಿ. ಆಹಾರದಂತೆ ವಿಹಾರ, ವಿಹಾರದಂತೆ ವಿಚಾರ. ಪ್ರಸಾದವನ್ನಾಗಿ ಮಾಡಿ ಸ್ವೀಕಾರ ಮಾಡಬೇಕು. ಅದು ಪ್ರಸಾದ ಮಾಡುವಾಗ ಸುಮ್ಮನೆ ಏನೇನೋ ಹರಟೆ ಹೊಡಿತಾ ಮಾಡಬಾರ್ದಂತೆ. ಪರಿಪೂರ್ಣವಾಗಿ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಬಸವಣ್ಣವ್ರು ಹೇಳ್ತಾರೆ, ನೀವೆಲ್ಲರೂ ಹೇಳ್ತಿರೋ ವಚನನ, ಮೌನದಲ್ಲುಂಬುದು ಆಚಾರವಲ್ಲ. ಲಿಂಗಾರ್ಪಿತವಾದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು. ಕೂಡಲ ಸಂಗಮ ದೇವರ ನೆನೆಯುತ್ತಲುಂಡರೆ ಕರ್ಣವೃತ್ತಿಗಳು ಅಡಗುವವು. ಮೌನದಲ್ಲುಂಬುದು ಆಚಾರವಲ್ಲ. ತುತ್ತಿಗೊಮ್ಮೆ ಶಿವ ಹರಟೆ ಹೊಡಿತಾನೋ ಅಥವಾ TV ನೋಡ್ತಾನೋ ಯಾರನ್ನಾರ ಆಡ್ಕೋತಾನೋ ಪ್ರಸಾದ ಮಾಡೋದು ಸರಿಯಲ್ಲ. ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಪ್ರಸಾದ ಮಾಡೋದ್ರಿಂದ ಇವೇನು ಕಣ್ಣು ಏನೋ ನೋಡಬೇಕು ಅನ್ಸುತ್ತೆ, ಕಿವಿ ಏನೋ ಕೇಳಿ, ಇವೆಲ್ಲ ವೃತ್ತಿಗಳೇನಿದ್ದಾವೆ ಅವೆಲ್ಲವನ್ನೂ ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅಷ್ಟೇ ಅಲ್ಲದೆ ಆ ಪ್ರಸಾದ ಅಂತ ಸ್ವೀಕಾರ ಮಾಡುವಾಗ ಎಷ್ಟು ಬೇಕೋ ಅಷ್ಟೇ ನೀಡಿಸ್ಕೋಬೇಕಂತೆ. ಸರ್ವಜ್ಞ ಹೇಳ್ತಾನೆ, ಲಿಂಗ ಪ್ರಸಾದವನು ಅಂಗಕ್ಕೆ ಕೊಂಬುವನು ಗಂಗಾಳದೊಳಗೆ ಕೈ ತೊಳೆದು ಚೆಲ್ಲುವ ಮಂಗಗಳ ನೋಡಿಂದ ಸರ್ವಜ್ಞ ಅಂದ. ಮಂಗಗಳೇನು ಮಾಡ್ತಾವ್ರಿ?
ಒಂದು ಸ್ವಲ್ಪ ತಿನ್ನೋದು ಮುಕ್ಕಾಲು ಭಾಗ ಕೆಡಿಸೋದು, ಸ್ವಲ್ಪ ತಿನ್ನೋದು ಮುಕ್ಕಾಲು ಭಾಗ ಕೆಡಿಸೋದು. ನೀವು ಏನಾದ್ರು ತಾಟ್ನಲ್ಲಿ ನೀಡಿಸ್ಕೊಂಡು ಸ್ವಲ್ಪ ತಿನ್ನೋದು ಚೆಲ್ಲೋದು ಮಾಡಿದರೆ ಯಾರಿದ್ದಂಗಂತೆ? ತಾಟ್ನಲ್ಲಿ ಕೈ ತೊಳೆದು ಚೆಲ್ಲಿದರೆ ಅವ್ರೇನಿದ್ದಂಗಂತೆ? ಮಂಗಗಳಿದ್ದಂಗಂತೆ. ಬಸವಣ್ಣವ್ರು ಹೇಳ್ತಾರೆ ವಚನದಲ್ಲಿ, ಹೇಗೆ ಪ್ರಸಾದ ಮಾಡ್ಬೇಕಂತೆ ಅಂದರೆ ಉಂಡು ಉಳಿಸದೆ, ಉಂಡು ಉಳಿಸದೆ, ಕೊಂಡು ಮರುಳದೆ, ತುಂತುರು ನೀ ಹಾರದೆ, ಲಿಂಗ ನಿರೀಕ್ಷೆ ತಪ್ಪದೆ, ದ್ರವಗುಂದದೆ ಹೇಳ್ತಾ ಹೋಗ್ತಾರವ್ರು. ಉಂಡು ಉಳಿಸದೆ, ಎಷ್ಟು ಬೇಕೋ ಅಷ್ಟೇ ನೀಡಿಸ್ಕೋಬೇಕಂತೆ. ಇನ್ನು 4 ತುತ್ತು ನಾನು ಊಟ ಮಾಡ್ತೀನಿ ಅನ್ನೋದ್ರಲ್ಲೇ ಕೈ ತೊಳ್ಕೊಬೇಕಂತ. ಆರೋಗ್ಯ ದೃಷ್ಟಿಯಿಂದ ಒಂದಿಷ್ಟು ಒಳಗೆ ಗಾಳಿ ಆಡ್ಲಿಕ್ಕೆ ಜಾಗಿರ್ಬೇಕಂತೆ, ಒಳಗೊಂದಿಷ್ಟು ಗಾಳಿ ಆಡ್ಲಿಕ್ಕೆ ಜಾಗಿರ್ಬೇಕಂತ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನಲ್ಲದೆ ಹೆಚ್ಚಿಗೆ ಒಂದು ತುತ್ತು ಊಟ ಮಾಡಿದ್ದು ಅದು ರಾಷ್ಟ್ರೀಯ ಪಾಪ ಅಂತ, ಇನ್ನೊಬ್ರದ್ದು ಕಿತ್ಕೊಂಡಂಗೆ ಆಗ್ತದಂತ. ಎಷ್ಟು ಬೇಕೋ ಅಷ್ಟೇ ನೀಡಿಸ್ಕೋಬೇಕು, ಎಷ್ಟು ಬೇಕೋ ಅಷ್ಟೇ. ಒಬ್ಬರು ಸುಪ್ರಸಿದ್ಧ ವೈದ್ಯರು ಹೇಳ್ತಾರೆ, ಸುಕಾಲದಲ್ಲಿ ಸಾಯುವಷ್ಟು ಜನ ಬರಗಾಲದಲ್ಲಿ ಸಾಯುವುದಿಲ್ಲ ಅಂತ ಹೇಳ್ತಾರೆ ಅವರು. ಸುಕಾಲದಲ್ಲಿ ಸಾಯುವಷ್ಟು ಜನ ಬರಗಾಲದಲ್ಲಿ ಸಾಯುವುದಿಲ್ಲ. ಎಲ್ಲ ಸಮೃದ್ಧಿ ಇದ್ದಾಗ ತಿಂದು ಕಾಯಿಲೆ ಬರೆಸ್ಕೊಂಡು ಸಾಯುವಷ್ಟು ಜನ ಬರಗಾಲದಲ್ಲಿ ಸಾಯೋದಿಲ್ಲಂತೆ. ಹಾಗಾಗಿ ಊಟ ಯಾವಾಗಲೂ ಒಂದೊತ್ತುಂಡವನು ಯೋಗಿ, ಎರಡೊತ್ತುಂಡವನು ಭೋಗಿ, ಮೂರೊತ್ತುಂಡವನು ರೋಗಿ, ನಾಲ್ಕೊತ್ತುಂಡವನು ಹೊತ್ಕೊಂಡೋಗಿ. ಊಟ ಹೆಂಗೆ ಮಾಡ್ಬೇಕಂತೆ? ಉಂಡು ಉಳಿಸದೆ, ಕೊಂಡು ಮರುಳದೆ. ಕೆಲವ್ರಿಗೆ ಇಷ್ಟ ಆದದ್ದಿತ್ತು ಅಂದ್ರೆ ವಾಂತಿ ಆಗೋ ತನಕ ತಿಂತಾರೆ. ಯಾರೋ ಒಬ್ಬ ರಾಜ ಇದ್ನಂತೆ, ನೀರೋ ಅಂತನ ಯಾರೋ ಒಬ್ಬ. ಅವ ಏನು ಮಾಡ್ತಿದ್ನಂತೆ, ಚೆನ್ನಾಗಿ ತಿನ್ನೋದು, ಮತ್ತೆ ವಾಂತಿ ಆಗೋ ಔಷಧಿ ತಗೊಳ್ಳೋದು, ಮತ್ತೆ ವಾಂತಿ ಮಾಡ್ಕೊಳ್ಳೋದು, ಮತ್ತೆ ನಾವು ಬದುಕಿರೋದೇ ಅದಕ್ಕೆ ಅಂತ ತಿಳ್ಕೊಂಡಿರ್ತಾರೆ. ತಿನ್ಲಕ್ಕೆ ಬದುಕಿದ್ದೀವಿ ಅಂತ, ಬದುಕ್ಲಿಕ್ಕೋಸ್ಕರ ತಿನ್ನೋದಲ್ಲ.
ಉಂಡು ಉಳಿಸದೆ ಕೊಂಡು ಮರುಳದೆ ಲಿಂಗ ನಿರೀಕ್ಷೆ ತಪ್ಪದೆ. ಒಂದೊಂದು ತುತ್ತಿಗೂ ಕೂಡ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಪ್ರಸಾದ ಮಾಡಬೇಕಂತೆ. ಅದಕ್ಕೆ ಜನಪದ ಕವಿಗಳು BASAVANNA ನ ಕುರಿತು ಹೇಳುವಾಗ ಹೇಳ್ತಾರವರು, ನಡೆಯ ಕಲಿಸಿದ ಬಸವ, ನುಡಿಯ ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ. ಹೆಂಗೆ ಊಟ ಮಾಡೋದಂತ ಹೇಳ್ಕೊಟ್ರಂತ. ಸರ್ವಜ್ಞನು ಅನೇಕ ವಚನಗಳಲ್ಲಿ ಹೇಳ್ತಾನೆ, ಹಸಿಯದೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿ ಬೇಡ, ತಂಗಳುಣಬೇಡ, ವೈದ್ಯರಿಗೆ ಎಣಿಸಬೇಡೆಂದ ಸರ್ವಜ್ಞ. ಹಸಿವಾಕ್ಕಿಂತ ಮೊದಲು ಊಟ ಮಾಡಬಾರ್ದಂತೆ. ಕಾರಣ ಏನು ಅಂದ್ರೆ ಒಳಗಡೆ ಜಠರಾಗ್ನಿ ಇನ್ನೂ ಕೆಲಸ ಶುರು ಮಾಡಿರಲ್ಲ, ಅದ್ರ ಮೇಲೆ ದಬ್ಬಾಳಿಕೆ ಹಾಕ್ದಂಗೆ ಆಗ್ತದೆ. ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ. ಹಸಿಯದೆ ಉಣಬೇಡ, ಹಸಿದು ಮತ್ತಿರಬೇಡ. ಹಸಿವಾದ ತಕ್ಷಣ ಊಟ ಮಾಡ್ಬೇಕಂತ, ಯಾಕೆಂದ್ರೆ ಒಳಗಡೆ ಅದ್ರ ಕೆಲಸ ಶುರು ಮಾಡಿರ್ತದದು. ಅದಕ್ಕೆ ನುರಿಸ್ಲಿಕ್ಕೆ ಏನಾರ ಹಾಕ್ಬೇಕು ನೀವು, ಅದಕ್ಕೆ ನುರಿಸ್ಲಿಕ್ಕೆ ಏನಾರ ಹಾಕ್ಬೇಕು. ಇಲ್ಲದಿದ್ರೆ ಏನು ಮಾಡ್ತದಂತೆ, ಈ ಕರುಳಿನ ಮೇಲೆ ಒಂದು ಲೋಳೆ ಪದರ ಅಂತಿರುತ್ತಂತೆ, ಅದನ್ನು ನುರ್ಸಕ್ಕೆ ಶುರು ಮಾಡುತ್ತಂತದು. ಅದನ್ನು ನುರಿಸಿದ್ರೆ ಆಮೇಲೆ ನಿಮಗೆ ಸಣ್ಣ ಪುಟ್ಟ ಸ್ವಲ್ಪ ಖಾರ ತಿಂದರು ಸ್ವಲ್ಪ ಬಿಸಿ ತಿಂದರು ತಡ್ಕೊಳ್ಳಿಕ್ಕಾಗಲ್ಲ, ಆಮೇಲೆ ಹಲ್ಸರು ಇಂಥ ಕಾಯಿಲೆಗಳು ಬರೋ ಚಾನ್ಸಸ್ ಇರ್ತದೆ. ಅದಕ್ಕೆ ಹೇಳ್ತಾರೆ, ಏನು ಹೇಳ್ತಾರೆ, ಹಸಿಯದೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿ ಬೇಡ. ಅತಿ ಬಿಸಿನೂ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ. ಆಮೇಲೆ ತಂಗಳು ಉಣಬೇಡ, ಬ್ಯಾಕ್ಟೀರಿಯಾಗಳು ಸೇರ್ಕೊಂಡಿರ್ತವೆ, ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ. ನೀವಿಷ್ಟು ಏನಾದರೂ ಪಾಲನೆ ಮಾಡ್ತಾ ಬಂದರೆ ವೈದ್ಯರಿಗೆ ಎಣಿಸಬೇಡೆಂದ ಸರ್ವಜ್ಞ. ನಾಲಿಗೆಯ ಕಟ್ಟಿಹನು ಕಾಲನಿಗೆ ದೂರನಃ. ನಾಲಿಗೆಯ ರುಚಿಗಳ ಮೇಲಾಡುತ್ತಿರಲು ಅವನ ಕಾಲ ಹತ್ತಿರವು ಸರ್ವಜ್ಞ ಅಂತನು. ನಿಮ್ಮ ಶರೀರಕ್ಕೆ ನಿಮ್ಮ ದೇಹಕ್ಕೆ ಏನು ಬೇಕೋ ಅದನ್ನು ತಿಳ್ಕೊಂಡು ತಿಂದರೆ ನೀವು ಯಾರಿಂದ ದೂರ ಇರ್ತೀರಂತೆ? ಕಾಲನಿಂದ, ಯಮನಿಂದ ದೂರ ಇರ್ತೀರಂತೆ. ಯಮನಿಂದ ದೂರ ಇರ್ತೀರಂತೆ. ನಾಲಿಗೆ ಏನೇನು ಬಯಸ್ತದೋ ಅದನ್ನೆಲ್ಲ ತಿಂತಾ ಇದ್ದರೆ ಯಾರಿಂದ ಹತ್ತಿರ ಇರ್ತೀರ? ಯಮನಿಂದ ಹತ್ತಿರ ಇರ್ತೀರಂತೆ, ಸಾಮೀಪ್ಯದಲ್ಲಿರ್ತೀರಂತೆ. ಉಂಡು ನೂರಡಿ ಇಟ್ಟು ಕೆಂಡಕ್ಕೆ ಕೈ ಕಾಸಿ ಗಂಡು ಭುಜ ಮೇಲಾಗಿ ಮಲಗುವನು ವೈದ್ಯರ ಗಂಡ ನೋಡಿಂದ ಸರ್ವಜ್ಞ ಅಂತನು. ವೈದ್ಯರ ರಾಗಿಯನ್ನು ಉಂಬುವನು ನಿರೋಗಿಯಂತಾಗುವನು, ರಾಗಿ ಭೋಗಿಗಳಿಗೆಲ್ಲ ಬಡವರಿಗಾಗಿ ಸರ್ವಜ್ಞ. ಅಕ್ಕಿಯನ್ನು ತಿಂಬುವನು ಹಕ್ಕಿಯಂತಾಗುವನು, ಜೋಳವನ್ನು ತಿಂಬುವನು ತೋಳದಂತಾಗುವನು, ರಾಗಿಯನ್ನು ಉಂಬುವನು ನಿರೋಗಿಯಂತಾಗುವನು.
ಮಜ್ಜಿಗಿಲ್ಲದ ಊಟ, ಅಜ್ಜಿ ಇಲ್ಲದ ಮನೆ, ಕೊಜ್ಜಿಯರಿಲ್ಲದ ಅರಮನೆ, ಇವು ಮೂರು ಲಜ್ಜೆಗೆಟ್ಟಂತೆ ಸರ್ವಜ್ಞ ಅಂತಾನೆ. ಅಂದರೆ ಆರೋಗ್ಯದ ದೃಷ್ಟಿಯಿಂದ ಬಹಳ ಅದ್ಭುತವಾಗಿ ಹೇಳ್ತಾ ಹೋಗ್ತಾನಾತ. 100 ಉಂಡು 100 ಅಡಿ ಇಟ್ಟು ಊಟ ಮಾಡಿದ ತಕ್ಷಣ ಮಲ್ಕೋಬಾರದಂತ. ನೀವು ಮಲಗೋದಕ್ಕೂ ಊಟ ಮಾಡೋದಕ್ಕೂ ಒಂದು 2 ತಾಸು ಗ್ಯಾಪ್ ಇರ್ಬೇಕಂತ. ಆರೋಗ್ಯ ದೃಷ್ಟಿಯಿಂದ 1-2 ತಾಸು ಗ್ಯಾಪ್ ಇರಬೇಕು. ಊಟ ಮಾಡಿದ ತಕ್ಷಣ ಮಕ್ಕೋಬಾರ್ದು, ಒಂದು ಸ್ವಲ್ಪ ಹೊತ್ತು ಓಡಾಡಿದರೆ ಒಳಗಡೆ ಏನು ನೀವು ಊಟ ಮಾಡುವಾಗ ಗಾಳಿ ಒಳಗಡೆ ಹೋಗ್ತದಲ್ಲ, ಅದು ಹೊರಗಡೆ ಪಾಸ್ ಆಗ್ತದೆ. ಉಂಡು 100 ಅಡಿ ಇಟ್ಟು ಕೆಂಡಕ್ಕೆ ಕೈ ಕಾಸಿ ಅಂದರೆ ಮೈ ಸ್ವಲ್ಪ ಬಿಸಿಯಾಗಬೇಕಂತ. ಒಳಗಡೆ ಊಟ ಮಾಡಿದ್ದು ಜೀರ್ಣ ಆಗ್ತದೆ. ಕೆಂಡಕ್ಕೆ ಕೈ ಕಾಸಿ ಗಂಡು ಭುಜ ಮೇಲಾಗಿ ಮಲಗುವನು ಅಂದರೆ ಬಲಭುಜ. ಬಲಭುಜ ಮೇಲ್ ಮಾಡಿ ಮಲ್ಕೊಳ್ಳೋದ್ರಿಂದ ಬಲ ಮೂಗಿನಲ್ಲಿ ಸೂರ್ಯನಾಡಿ ಚಂದ್ರನಾಡಿ ಅಂತಾರೆ. ನಾವು ಎಡಗಡೆ ಏನು ಉಸಿರಾಟ ಮಾಡ್ತೀವಿ, ಎಡಗಡೆ ಒರಳೆ ಏನಿದೆ ಇದು ಚಂದ್ರನಾಡಿ, ಬಲಗಡೆ ಒರಳೆ ಏನೇ ಇದು ಸೂರ್ಯನಾಡಿ. ಇದು ನೀವು ಬಲಭುಜ ಮೇಲಾಗಿ ಮಲಗೋದ್ರಿಂದ ಈ ಎಡ ಒರಳೆಯಲ್ಲಿ ಉಸಿರಾಟ ಮಾಡೋದ್ರಿಂದ ಶರೀರ ತಂಪಾಗ್ತದೆ, ಬಲನಾಡಿಯಲ್ಲಿ ಉಸಿರಾಟ ಮಾಡೋದ್ರಿಂದ ಶರೀರ ಉಷ್ಣ ಆಗ್ತದೆ. ನೀವು ಬಲಭುಜ ಮೇಲ್ ಮಾಡಿ ಮಲ್ಕೊಂಡಾಗ ಏನಾಗ್ತದೆ, ಶರೀರದಲ್ಲಿ ಊಟ ಮಾಡಿದ್ದು ಜೀರ್ಣ ಆಗಬೇಕಾದ್ರೆ ಉಷ್ಣ ಇರಬೇಕು. ಅದು ಆರೋಗ್ಯ ದೃಷ್ಟಿಯಿಂದ ಒಳ್ಳೇದು. ಉಂಡು 100 ಅಡಿ ಇಟ್ಟು ಕೆಂಡಕ್ಕೆ ಕೈ ಕಾಸಿ ಗಂಡು ಭುಜ ಮೇಲಾಗಿ ಮಲಗುವವನು ವೈದ್ಯರ ಗಂಡ ನೋಡೆಂದ ಸರ್ವಜ್ಞ ಅಂತಾನೆ. ವೈದ್ಯರ ಗಂಡ ನೋಡೆಂದ ಸರ್ವಜ್ಞ ಅಂತಾನೆ. ಹಿಂಗೆ ನಿಮಗೆ ನಡೆ ನುಡಿ ಊಟ ಪ್ರತಿಯೊಂದು ಕೂಡ ಶರಣರು ನಮಗೆ ದಾರಿಯನ್ನು ತೋರಿಸ್ಕೊಟ್ಟಿದ್ದಾರೆ. ಪ್ರಸಾದ ಅಂದರೆ ಅದು ಪಾವಿತ್ರ್ಯತೆ ಇರಬೇಕು, ಅಲ್ಲಿ ಸತ್ಯಶುದ್ಧತೆ ಇರಬೇಕು. ಅಡುಗೆ ಮಾಡೋರಲ್ಲೂ ಕೂಡ ಮನಸ್ಸು, ಕೆಲವೆಲ್ಲ ಹಿಂದಿನ ಅನೇಕ ಸ್ವಾಮಿಗಳು ಹೆಣ್ಮಕ್ಳು ಮಾಡಿದ ಅಡುಗೆ ಊಟ ಮಾಡ್ತಿರ್ಲಿಲ್ಲ. ಕಾರಣ ಏನು ಅಂದ್ರೆ, ಅವ್ರು ಏನಾದ್ರು ಚಂಚಲ ಮನಸ್ಸಿನಿಂದ ಅಡುಗೆ ಮಾಡಿದರೆ ನಾವು ಊಟ ಮಾಡಿದರೂ ಕೂಡ ಅದೇ ಭಾವನೆಗಳು ನಮ್ಮಲ್ಲಿ ಬಂದುಬಿಡುತ್ತೆ ಅನ್ನೋ ಕಾರಣಕ್ಕೆ. ಹಾಗಾಗಿ ಮನಸ್ಸು ಹೇಗಿರಬೇಕು ಅಂದರೆ ಪರಮಾತ್ಮನ ನಾಮಸ್ಮರಣೆ ಮಾಡಿದಾಗ ಮಾತ್ರ ಅದು ಪ್ರಸಾದ ಆಗ್ತದೆ. ಪ್ರಸಾದ ಉಂಡವ್ರ ಜೀವನ ಪ್ರಸನ್ನ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.